ಬಸವಣ್ಣನವರ ವಿಚಾರಗಳು ಅಥವಾ ಶರಣರ ವಿಚಾರಗಳು ಸಾರ್ವಕಾಲಿಕವಾದಂತಹ ಚಿಂತನಾ ಕ್ರಮ ಇದು. ಈ ಚಿಂತನೆಯನ್ನು ನಾವು ಯುವ ಜನತೆಯಲ್ಲಿ ಮೂಡಿಸಿದ್ದೇ ಆದರೆ ನಾಡು ಪ್ರಗತಿಯ ಪಥದತ್ತ ಸಾಗೋದಕ್ಕೆ ಹೆಚ್ಚು ಅನುಕೂಲವಾಗುತ್ತೆ. ಆ ಪ್ರಗತಿಯ ಪಥಕ್ಕೆ ನಮಗೆ ಹೇಳಿ ಮಾಡಿಸಿದ ವಿಷಯ ಶರಣ ಸಾಹಿತ್ಯ. ಹೀಗಾಗಿ ಅದು ಒಂದು ಕ್ರಾಂತಿಕಾರಿ ಸಾಹಿತ್ಯ ಅಂತ ಅಂದ್ಕೊಂಡ್ಬಿಟ್ಟು ಹೇಳ್ತೇವೆ ನಾವು. ಹನ್ನೆರಡನೇ ಶತಮಾನದ ಸಂದರ್ಭದಲ್ಲಿ ಅವರು ಮಾಡಿದಂತಹ ಆಲೋಚನಾ ಕ್ರಮ ಏನಿದೆಯೋ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ನಮ್ಮಿಂದ ಅನುಸರಿಸಲಿಕ್ಕಾಗದೇ ಇರುವಂತಹ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ಹೀಗಾಗಿ ಹನ್ನೆರಡನೇ ಶತಮಾನದ ಚಿಂತನೆ ಕೇವಲ ಕರ್ನಾಟಕಕ್ಕೆ ಮಾತ್ರ ಮಾದರಿ ಅಂತಲ್ಲ, ಇಡೀ ದೇಶಕ್ಕೆ ಮಾದರಿಯಾಗಿದೆ. ಅಷ್ಟೇ ಅಲ್ಲ, ವಿಶ್ವದ ವಿದ್ಯಮಾನಗಳ ಜೊತೆಗೆ ಈ ವಿಷಯವನ್ನು ಇಟ್ಟು ನೋಡಿದ್ರೆ ಇಷ್ಟೊಂದು ಪ್ರಗತಿಪರ ಚಿಂತನೆಯ ಕ್ರಮವನ್ನು ವಿಶ್ವದ ಯಾವ ಚಳವಳಿಯಲ್ಲಿ ಕೂಡ ನಮಗೆ ಸಿಕ್ಕಲ್ಲ. ಹೀಗಾಗಿ ಇಂಥ ಅನರ್ಘ್ಯ ರತ್ನದ ಚಳವಳಿ ಇದು. ಇಂತಹ ಒಂದು ಚಳವಳಿಯ ವಿಚಾರವನ್ನು ನಾವು ವಿದ್ಯಾರ್ಥಿಗಳಿಗೆ ಮುಕ್ತ ಮನಸ್ಸಿನಿಂದ ಹಂಚಿಕೊಳ್ಬೇಕಾಗಿದೆ, ಅದರ ಮಹತ್ವ ತಿಳಿಸ್ಕೊಡ್ಬೇಕಾಗಿದೆ ಮತ್ತು ಸಾಮಾಜಿಕ ಪರಿವರ್ತನೆಗೆ ನಾವು ಮಕ್ಕಳನ್ನು ಸನ್ನದ್ಧಗೊಳಿಸಬೇಕಾಗಿದೆ. ಅದಕ್ಕೆ ಇಂತಹ ಸ್ವರೂಪದ ವಿಚಾರಗಳನ್ನು ನಾವು ಕಾಲೇಜ್ ಮಟ್ಟಿಗೆ ತೆಗೆದುಕೊಂಡು ಹೋದರೆ ಅದು ನಾವು ಯಶಸ್ವಿ ಆಗಬಹುದು ಅನ್ನುವ ಆಲೋಚನೆಯನ್ನು ಇಟ್ಕೊಂಡ್ಬಿಟ್ಟು ನಾವು ಮತ್ತು ಇನ್ನು ಈ ವಿಚಾರ ಸಂಕಿರಣಕ್ಕೆ ಮೈಲಹಳ್ಳಿ ರೇವಣ್ಣ ಅಂತ ಅಂದ್ಕೊಂಡ್ಬಿಟ್ಟು ನಮ್ಮ ಈ ಸಂಸ್ಥೆ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲೇ ಇದ್ಕೊಂಡು ಕೆಲಸ ಮಾಡಿದಂಥವ್ರು, ಅವರು ಇದರ ಸಂಯೋಜಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮೂರು ಜನ ಕೂತ್ಕೊಂಡು, ಮೈಲಹಳ್ಳಿ ರೇವಣ್ಣ ಅವರು, ಪ್ರೊಫೆಸರ್ ಎನ್ ಕೆ ಲೋಲಾಕ್ಷಿ ಅವರು, ನಾನು ಕೂತ್ಕೊಂಡ್ಬಿಟ್ಟು ಇದಕ್ಕೆ ರೂಪವನ್ನು ಕೊಟ್ಟಿದ್ದೇವೆ ಮತ್ತು ಯಾವ್ಯಾವ ಕಾಲೇಜ್ಗಳಲ್ಲಿ ಸದ್ಯಕ್ಕೆ ಮಾಡಬಹುದು ಅನ್ನುವಂಥದ್ದನ್ನು ನಿರ್ಧಾರ ಮಾಡಿದ್ದೇವೆ ಮತ್ತು ಹಾಗೆ ಮಾಡ್ಕೊಂಡು ಹೋಗ್ತಾ ಇದೆ. ಈಗಾಗಲೇ ಐದು ಉಪನ್ಯಾಸಗಳು ನಡೆದಿವೆ. ಆರನೇ ಉಪನ್ಯಾಸ ಇವತ್ತು ನಡೀಲಿಕ್ಕಿದೆ. ಅದು ಎಸ್ ಡಿ ಎಂ ಕಾಲೇಜಿನಲ್ಲಿ ಇವತ್ತಿದೆ. ಅದು ಮಧ್ಯಾಹ್ನ ಎರಡೂವರೆ ಗಂಟೆಗೆ ಅಲ್ಲಿ ಆರಂಭ ಆಗುತ್ತೆ. ಈಗಾಗಲೇ ಐದು ಉಪನ್ಯಾಸಗಳು ಮುಗಿದಿವೆ. ಇದು ಹತ್ತನೇ ಉಪನ್ಯಾಸ ಹದಿನೈದನೇ ತಾರೀಕಿಗೆ ಮುಕ್ತಾಯ ಆಗುತ್ತೆ. ಸಮಾರೋಪದ ಸಂದರ್ಭದಲ್ಲಿ ಮೇಡಮ್ ಅವರು ಇರ್ತಾರೆ, ನಾನು ಇರ್ತೇನೆ, ಇಬ್ಬರು ಇರ್ತೇವೆ. ಆದರೆ ಪ್ರತಿ ಸಂದರ್ಭದಲ್ಲಿ ಕೂಡ ಮೈಲಹಳ್ಳಿ ರೇವಣ್ಣ ಅವರು ಕಡ್ಡಾಯವಾಗಿರ್ತಾರೆ. ನಮಗೆ ಸಮಯ ಸಿಕ್ಕಾಗ ನಾವು ಕೂಡ ಅಲ್ಲಿ ಹೋಗಿಬಿಟ್ಟು ಜಾಯಿನ್ ಆಗ್ತೇವೆ ಮತ್ತು ವಿದ್ಯಾರ್ಥಿಗಳ ಜೊತೆಗೆ ವಿಷಯವನ್ನು ಹಂಚಿಕೊಳ್ತೇವೆ.